ಏನು ಇವತ್ತು ಮುಳಬಾಗಿಲು ನಗರದ ಅಂಬೇಡ್ಕರ್ ಮತದಾರರು ಸುಮಾರು ಮತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆಸ್ತಿ ಮತಗಳನ್ನ ಆ ಅಧಿಕಾರ ಬಂದಾಗಿನಿಂದನೂ ಒಂದು ಮತಗಟ್ಟೆಯಲ್ಲಿ ಮತ ಚಲಾವಣೆ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಏನು ಉದ್ದೇಶಕ್ಕಾಗಿ ಅಧಿಕಾರಿಗಳು ಮಾಡಿದ್ರು ಏನೋ ಗೊತ್ತಿಲ್ಲ, ಆ ಮತಗಟ್ಟೆಯಲ್ಲಿ ಮುದುಕರಿದ್ದಾರೆ, ವಯಸ್ಕರಿದ್ದಾರೆ, ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥ ಜನ ಇದ್ದಾರೆ. 1-2 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾದ್ರೆ ಕಷ್ಟ ಆಗ್ತದೆ ಅಂತೇಳಿ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಹಾಗೂ ಅಂಬೇಡ್ಕರ್ ನಗರದ ವಿಚಾರವಂತರು, ಯುವಕರು, ವಿದ್ಯಾವಂತರು, ನಾಗರಿಕ ಹಿರಿಯ ನಾಗರಿಕರು ಎಲ್ಲರೂ ಸೇರಿ ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಈ ಧರಣಿ ಹಮ್ಮಿಕೊಂಡಿದ್ದಾಗಿನಿಂದಲೂ ಸಹ ಯಾವೊಬ್ಬ ಅಧಿಕಾರಿನೂ ಯಾಕಪ್ಪ ನೀವು ಧರಣಿ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇಲ್ಲ. ನಾವು ಇನ್ನೊಂದು 5-10 ನಿಮಿಷ ನೋಡ್ತೀವಿ. ನೋಡಿದಾದ್ಮೇಲೆ ನಾವು ಹೈವೇನ ತಡೆ ಮಾಡಕ್ ಬಂದ್ ಮಾಡಕ್ ಹೋಗ್ತೀವಿ.
ಬಂದಿದ್ದಾರೆ, ಇಲ್ಲ ಬಂದಿದ್ದಾರೆ, ಬಂದಿದ್ದಾರೆ.
ಬಂದಿದಾರ? ಇದನ್ನ ಈಗ ಯಥಾವತ್ತಾಗಿ ಮುಂದುವರಿಸಬೇಕು. ಇಲ್ಲದೆ ಹೋದಲ್ಲಿ ಇನ್ನ ಉಗ್ರವಾದ ಹೋರಾಟಗಳನ್ನ ನಾವು ರೂಪಿಸ್ಕೊಳ್ಬೇಕಾಗಿ ಬರ್ತದೆ ಅಂತೇಳಿ ಈ ಸಭೆಯ ಮುಖಾಂತರ ಮುಳಬಾಗಿಲು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ತೀವಿ.
ಸರ್, ನಮ್ಮ BMR sir ಅವರು ಇಲ್ವಾ ಸರ್? ಯಾರು ಸರ್? ಚಾರ್ಜ್ ಯಾರಿದ್ದಾರೆ ಸರ್? ಇಲ್ಲ ತಹಸೀಲ್ದಾರ್ ಅವ್ರಿಗೆ ಸುಬ್ರಹ್ಮಣ್ಯ ಇದ್ದಾರೆ ಸರ್. ಸುಬ್ರಹ್ಮಣ್ಯ ಏನ್ ಮಾಡ್ತಾ ಇದ್ದಾರೆ ಸರ್?
ಅವರು ಡೆಪ್ಟಿ ತಹಶೀಲ್ದಾರ್, ಡೆಪ್ಟಿ ತಹಶೀಲ್ದಾರ್ ಅವರು ಡೆಪ್ಟಿ ತಹಶೀಲ್ದಾರ್, ಡೆಪ್ಟಿ ತಹಶೀಲ್ದಾರ್, ನಾಡ್ ಕಚೇರಿ ಡೆಪ್ಟಿ ತಹಶೀಲ್ದಾರ್.
ಅವರೇ ಬರ್ಲಿ,
ಒಬ್ರು ಕೋರ್ಟ್ಗೆ ಹೋಗಿದ್ದಾರೆ. ತಾಲೂಕು ಆಡಳಿತದಲ್ಲಿ ಎಲ್ಲ.
ಸರ್, ಸುಬ್ರಹ್ಮಣ್ಯ ಕರ್ಸಿ ಸರ್ ಅವ್ರನ್ನ. ಯಾಕೆ ಸರ್? ಮುಳಬಾಗಿಲು ತಾಲೂಕು ದಂಡಾಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಚುನಾವಣಾ ಅಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಚುನಾವಣಾ ಅಧಿಕಾರಿಗಳಿಗೆ, ಮುಳಬಾಗಿಲು ತಾಲೂಕು ಕಂದಾಯ ಅಧಿಕಾರಿಗಳಿಗೆ, ಭ್ರಷ್ಟ ಕಂದಾಯ ಅಧಿಕಾರಿಗಳಿಗೆ. ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಸ್ವಾಭಿಮಾನ, ನಮ್ಮ ಮತ ನಮ್ಮ ಸ್ವಾಭಿಮಾನ, ನಮ್ಮ ಮತ ಸ್ವಾಭಿಮಾನ, ನಮ್ಮ ಮತ, ನಮ್ಮ ಮತ, ನಮ್ಮ ಮತ, ನಮ್ಮ ಮತ ನಮ್ಮ ಸ್ವಾಭಿಮಾನ.
ಧಿಕ್ಕಾರ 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 ಧಿಕ್ಕಾರ.
ಮುಳಬಾಗಿಲು ತಾಲೂಕು ದಲಿತ ವಿರೋಧಿ ತಾಲೂಕು ದಂಡಾಧಿಕಾರಿ.
ಆ ಕಡೆ ಕುಂತ್ಕೊಳ್ಳಿ, ಮುಂದೆ ಕೂತ್ಕೊಳ್ಳಪ್ಪ, ಮುಂದೆ ಕೂತ್ಕೊಳ್ರಿ. ಓಡಾಡೋದಿಲ್ಲಿ, ಓಡಾಡೋರಿ, ದಾರಿ ಬಿಡ್ರಿ, ಇಲ್ಲಿ ಕೂತ್ಕೊಳ್ಳಿ.
ಗಲಾಟೆ ಮಾಡಲ್ಲ ಬಿಡಿ ಸ್ವಾಮಿ.
ಕುಡ್ದವನು ಸುಮ್ಮನಿರಪ್ಪ, ನಿಂಗೆ ಗೊತ್ತಾಗಲ್ಲ, ಕುಡ್ದವನು.
ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ.
ಜೈ ಮಾದಿಗ.
ನಮಸ್ಕಾರ. ಮುಳಬಾಗಿಲು ತಾಲೂಕಿನ ಜನತೆಗೆ ಈ ಒಂದು ಸಂದರ್ಭದಲ್ಲಿ ನಾವು ತುಂಬಾ ನೋವಿನಿಂದ ಒಂದು ಬಾಧೆಯಿಂದ ತಿಳಿಸಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದ್ರೆ, ಮುಳಬಾಗಿಲಿನ ಸ್ವತಂತ್ರ ಬಂದಾಗಲಿಂದಲೂ ಮುಳಬಾಗಿಲಿನಲ್ಲಿ ವಾರ್ಡ್ ನಂಬರ್ 5 ಅಂತ ಮೊದಲಿತ್ತು ಅಂಬೇಡ್ಕರ್ ನಗರ. ಅಲ್ಲೇ ನಮಗೆ ಆದಂತ ನಮ್ಮ ವಾರ್ಡಿಗೆ ದಲಿತರ ಅಲ್ಲಿರ್ತಕ್ಕಂಥ 100ಕ್ಕೆ 100% ಎಲ್ಲ ದಲಿತರಿರ್ತಕ್ಕಂಥ ಒಂದು ವಾರ್ಡ್ ನಂಬರ್ 6. ಅಲ್ಲಿ ಸ್ವಾತಂತ್ರ್ಯ ಬಂದಾಗಲಿಂದ ನಮಗೆ ಒಂದು ಪ್ರತ್ಯೇಕವಾದಂತ ಒಂದು ಮತಗಟ್ಟೆ ಇತ್ತು. ಈ ಮತಗಟ್ಟೆಯನ್ನು 115 ಮತಗಟ್ಟೆಯನ್ನು ಏನು ಇವಾಗ ನಮ್ಮ ಮುಳಬಾಗಿಲಿನ ಕಂದಾಯ ಇಲಾಖೆಯವರು, ಚುನಾವಣಾ ಅಧಿಕಾರಿಗಳು ಏನ್ ಸೇರ್ಕೊಂಡು ಆ ಒಂದು ಮತಗಟ್ಟೆಯನ್ನ ತೆಗೆದಾಕಿ ಅಲ್ಲಿರ್ತಕ್ಕಂಥ ಮತದಾರರನ್ನ ಅವರ ಒಂದು ಅಪ್ಪಣೆ ಇಲ್ಲದೆ, ಅವರ ಒಂದು ಮಾತನ್ನು ಅವರು ಸೌಜನ್ಯವಾಗಿ ತಿಳಿಸದೆ ಏಕಾಏಕಿ ಅಲ್ಲಿರ್ತಕ್ಕಂಥ ಮತಗಳನ್ನು ಬೇರೆ ಒಂದು ವಾರ್ಡ್ಗಳಿಗೆ ಏನು ವಿಲೀನಗೊಳಿಸಿದ್ದಾರೆ. ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಮತಗಳನ್ನು ಎತ್ತಿ ಕುಸಾಲ್ಕುಂಟೆ, ಗಣೇಶ್ ಪಾಳ್ಯ, ನೇತಾಜಿ ನಗರ, ಹೊಸಾಡಿ ಕಾಲೋನಿ, ಹಿಂಗೆ 1.5 ಕಿಲೋಮೀಟರ್, 1 ಕಿಲೋಮೀಟರ್, 1.5 ಕಿಲೋಮೀಟರ್ ದೂರವರೆಗೆ ಇರುವಂತಹ ಒಂದು ವಾರ್ಡ್ಗಳಿಗೆ ವಿಲೀನಗೊಳಿಸಿರ್ತಾರೆ. ಈ ಒಂದು ವಾರ್ಡ್ ನಂಬರ್ 6 ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಜನರೇನಿದ್ದಾರೆ, ಎಲ್ಲ ಕೂಲಿ ಕಾರ್ಮಿಕರು, ಹಮಾಲಿ ಕೆಲಸ ಮಾಡುವವರು ಮತ್ತು ವಿದ್ಯಾಭ್ಯಾಸ ಕಮ್ಮಿ ಇರ್ತಕ್ಕಂಥ ಒಂದು ಇದಾಗಿರ್ತದೆ. ಅಂತ ಒಂದು ದಲಿತ ಒಂದು ವಾರ್ಡನ್ನ ಈಕೆ ಇವರ ಒಂದು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಈ ಒಂದು ಮತಗಳನ್ನು ಏನು ವಿಲೀನ ಮಾಡಿ ಬೇರೆ ಒಂದು ಇದಕ್ಕಾಗಿದ್ದಾರೆ. ಇಲ್ಲಿರ್ತಕ್ಕಂಥ ಜನರು ಯಾರು ಅವರ ಮತವನ್ನು ಹುಡ್ಕೊಂಡು ಹೋಗಿ ಎಲ್ಲ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ಹುಡ್ಕೊಂಡು ಹೋಗಿ ಅಲ್ಲಿ ಮತ ಚಲಾಯಿಸುವಂತ ಒಂದು ಶಕ್ತಿ ಸಾಮರ್ಥ್ಯ ಇರುವಂತ ವಾರ್ಡ್ ಆಗಿದ್ರೂ ಅದನ್ನು ನಾವು ಅವ್ರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ವಿ. ಆದ್ರೆ ಇವರು ಅಲ್ಲಿರ್ತಕ್ಕಂಥ ವಾರ್ಡ್ಗೆ ಮತ ಹಾಕಲು ಅವರಿಗೆ ಸ್ವಲ್ಪ ವಿದ್ಯಾಭ್ಯಾಸ ಇರದ ಕಾರಣ ತೊಂದರೆಯನ್ನು ಅನುಭವಿಸ್ತಕ್ಕಂಥ ವ್ಯಕ್ತಿಗಳನ್ನು ತಗೊಂಡೋಗಿ 1.5 ಕಿಲೋಮೀಟರ್ 2 ಕಿಲೋಮೀಟರ್ ಇರ್ತಕ್ಕಂಥ ವಾರ್ಡ್ಗಳಿಗೆ ವಿಲೀನ ಮಾಡಿರುವುದು ಇವರ ಒಂದು ಅಹಂಕಾರ ಮತ್ತು ಅವಿನೀತಿಯ ಒಂದು ಅಧಿಕಾರಕ್ಕೆ ಪ್ರತೀಕವಾಗಿದೆ. ಅದಕ್ಕೆ ನಮ್ಮ ಮತ ನಮ್ಮ ಹಕ್ಕು, ದಲಿತ ವಾರ್ಡ್ಗಳಿಗೆ ಇರ್ತಕ್ಕಂಥ ಒಂದು ಹಕ್ಕನ್ನು ಕಿತ್ತು ಬೇರೆ ವಾರ್ಡ್ಗಳಿಗೆ ಏನು ವಿಲೀನ ಮಾಡಿದ್ದಾರೆ, ಅದು ದಲಿತ ವಿರೋಧಿ ಅಧಿಕಾರಿಗಳ ಒಂದು ದುರಂಕಾರ ಅಂತ ಹೇಳ್ಬಿಟ್ಟು ನಾವು ಹೇಳೋದಕ್ಕೆ ಒಂದು ಈ ವೇದಿಕೆ ಮೇಲೆ ನಾವು ಹೇಳೋದಕ್ಕೆ ನಾವು ವಿಷಾದಿಸುತ್ತೇವೆ. ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕು ಜಿಲ್ಲಾಧಿಕಾರಿಗಳಾದಂತಹ ಅವರು ಈ ಒಂದು ವಾರ್ಡ್ ಅನ್ನ, ಈ ವಾರ್ಡ್ ನಂಬರ್ 6 ಏನಿದೆ, 100ಕ್ಕೆ 100ರಷ್ಟು ಇರ್ತಕ್ಕಂಥ SCಗಳಿರ್ತಕ್ಕಂಥ ವಾರ್ಡ್ ಅನ್ನ ವಿಲೀನ ಮಾಡೋದಕ್ಕೆ ಬೇರೆ ವಾರ್ಡ್ಗೆ ಅನುಮತಿ ಕೊಟ್ಟಿರುವುದು ತುಂಬಾ ಶೋಚನೀಯವಾಗಿರುತ್ತದೆ. ಇಲ್ಲಿರ್ತಕ್ಕಂಥ ಏನು ಕಂದಾಯ ಇಲಾಖೆಯವರು ಏನಿದ್ದಾರೆ, ನಿಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಏನಿದ್ದಾರೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ಅವರ ಒಂದು ಅಧಿಕಾರ ಮದದಿಂದ ಈ ಒಂದು ದಲಿತರ ವಾರ್ಡನ್ನ ಬೇರೆ ಕಡೆ ವಿಲೀನ ಮಾಡಿದ್ರು ಅವ್ರು ಯಾರು ಪ್ರಶ್ನಿಸುವಂತ ಶಕ್ತಿ ಸಾಮರ್ಥ್ಯ ಇಲ್ಲದಿರುವವರು ಅನ್ನೋ ಉದ್ದೇಶದಿಂದ ಈ ಒಂದು ವಾರ್ಡನ್ನ ಈಗ ವಿಲೀನ ಮಾಡಿರುವುದು ನಮ್ಮ ದಲಿತರ ಒಂದು ಹಕ್ಕನ್ನು ಕಿತ್ತುಕೊಂಡಂಗೆ ಆಗಿದೆ. ಈ ಒಂದು ಮತಗಳ ವಿಲೀನದಿಂದ ನಮ್ಮ ಹಕ್ಕು ಏನು, ನಮ್ಮ ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ, ನಮ್ಮ ಹಕ್ಕು ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು ಅಂತ, ನಮ್ಮ ಮತವನ್ನು ಚಲಾಯಿಸಲು ನಮ್ಗೆ ತೊಂದರೆ ನೀಡ್ತಕ್ಕಂತ ಈ ಒಂದು ಕಂದಾಯ ಇಲಾಖೆಗೆ, ಈ ಒಂದು ತಹಸೀಲ್ದಾರ್ ಅವರಿಗೆ, ನಮ್ಮ ಎಲ್ಲ ನಮ್ಮ ವಾರ್ಡಿನ ವಾರ್ಡ್ ನಂಬರ್ 6 6 ಅಂಬೇಡ್ಕರ್ ನಗರದ ನಾಗರಿಕರಿಂದ ಪ್ರತಿಯೊಬ್ಬರಿಂದ ನಾವು ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಇಲ್ಲಿ ಬಂದು 10 ನಿಮಿಷವಾಗಿದೆ. ಇದೇ ತನಕ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಾಗ್ಲಿ, ಅದಕ್ಕೆ ಸಂಬಂಧಪಟ್ಟ ಇವರು ಯಾರೇ ಅಧಿಕಾರಿಗಳಾಗ್ಲಿ ಬಂದು ತಮ್ಮ ಕಷ್ಟ ಸುಖ ಏನಂತ ಕೇಳಿಲ್ಲ. ತೇಜ್ ಅವರೇ, ದಯವಿಟ್ಟು ಒಂದು ನಿಮಿಷ ಸರ್, ಸರ್ ಒಂದ್ ನಿಮಿಷ, ದಯವಿಟ್ಟು ಒಂದ್ ನಿಮಿಷ ಇರಿ. ನಾವಿಲ್ಲಿ ತಾಲೂಕು ತಹಸೀಲ್ದಾರ್ ಆಫೀಸ್ಗೆ ನಾವು ಮುತ್ತಿಗೆಯನ್ನು ಹಾಕಿದ್ದೇವೆ. 10 ನಿಮಿಷ ಆಗಿ ನಾವು ಬಂದು ನಾವು ಸೌಜನ್ಯವಾಗಿ ನಾವು ಇಲ್ಲಿ ಬಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ರು ನಾವು ಶಾಂತಿಯುತವಾಗಿ ಯಾವುದೇ ಅಧಿಕಾರಿ ಬಂದು ನಮ್ಗೆ ಇಷ್ಟು ಹೊತ್ತು ನಮ್ಗೆ ಅಧಿಕಾರವನ್ನ, ನಮ್ಗೆ ನಮ್ಮ ಕಷ್ಟ ಸುಖವನ್ನ ಆಲಿಸಿಲ್ಲ. ಇಂಥ ದುರಾಡಳಿತ, ದುರಹಂಕಾರ ಅಧಿಕಾರಿಗಳಿರ್ತಕ್ಕಂಥ ನಮ್ಮ ಮುಳಬಾಗಲ್ ತಾಲೂಕಿನ ಈ ಒಂದು ತಾಲೂಕು ಆಫೀಸನ್ನು ನಾವು ಇನ್ನೂ 10-15 ನಿಮಿಷ ನಾವು ನೋಡ್ತೀವಿ. ಮತ್ತೆ ನಾವು ನಮ್ಮ ಕಾನೂನುಬದ್ಧವಾಗಿ ನಮ್ಮ ಏನು ನಮ್ಮ ವ್ಯಕ್ತಿಗತ ನಾವು ಒಂದು ಎಕ್ಸ್ಪ್ರೆಷನ್ ಮಾಡುವಂತಹ ಸ್ವಾತಂತ್ರ್ಯ ನಮ್ಗೆ ಏನ್ ಕೊಟ್ಟಿದೆ ನಮ್ಮ ಸಂವಿಧಾನ, ಅದನ್ನು ನಾವು ಈಗ ಉಪಯೋಗಿಸ್ತಾ ಇದ್ದೇವೆ. ಮತ್ತೆ ನಾವು ಹೈವೇಯನ್ನು ತಡೆ ಮಾಡಿ ತೀವ್ರವಾದಂತಹ ಹೋರಾಟವನ್ನು ಮಾಡಬೇಕಾಗುತ್ತದೆ. ಆದ್ದರಿಂದ ನಾವು ಬೇಡಿಕೊಳ್ಳೋದೇನೆಂದ್ರೆ, ತಾಲೂಕು ದಂಡಾಧಿಕಾರಿಗಳಲ್ಲಿ ಮತ್ತು ತಾಲೂಕು ಜಿಲ್ಲಾಧಿಕಾರಿಗಳಲ್ಲಿ ನಾವು ಬೇಡಿಕೊಳ್ಳೋದೇನೆಂದ್ರೆ, ನಮ್ಮ ಒಂದು 115ನೇ ಬೂತ್ ನಂಬರ್ ಏನಿತ್ತು ನಮ್ದು ವಾರ್ಡ್ ನಂಬರ್ 6ರಲ್ಲಿ ಆ ಒಂದು ಮತಗಟ್ಟೆಯನ್ನು ಹಂಗೆ ಕಂಟಿನ್ಯೂ ಮಾಡಬೇಕು. ನಮ್ಮ ಮತವನ್ನು ನಮ್ಮ ಮುಳಬಾಗಿಲಿನ ನಮ್ಮ ವಾರ್ಡ್ ನಂಬರ್ 6 ಅಂಬೇಡ್ಕರ್ ನಗರದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಒಂದಿದೆ. ಅಲ್ಲಿ ನೀರು, ಬೆಳಕು, ಗಾಳಿ, ವಿದ್ಯುತ್ ಶಕ್ತಿ, ಟಾಯ್ಲೆಟ್ಸ್ ಪ್ರತಿಯೊಂದು ಸೌಕರ್ಯ ಅಲ್ಲಿದೆ. ನಮ್ಮ ವಾರ್ಡ್ ನಂಬರ್ 6 ಅಂಬೇಡ್ಕರ್ ನಗರದ ನಿವಾಸಿಗಳು ಮತ ಚಲಾಯಿಸಲು ನಮ್ಮದೇ ವಾರ್ಡ್ನಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ನಮಗೆ ಅನುವು ಮಾಡಿಕೊಡ್ಬೇಕು. ನಮ್ಮ ಮತಗಟ್ಟೆಯನ್ನು ನಮಗೆ ಹಿಂತಿರುಗಿಸಬೇಕು. ಮತ್ತೆ ಯಥಾಸ್ಥಿತಿ ಮೊದಲೇನಿತ್ತು ಆ ರೀತಿಯ ಯಥಾಸ್ಥಿತಿಯನ್ನು ಕಾಪಾಡಿ ನಮ್ಮ ಮತವನ್ನು ನಮ್ಮ ವಾರ್ಡ್ನಲ್ಲಿ ಹಾಕುವಂತ ನಮಗೆ ನಮ್ಮ ಒಂದು ಸ್ವಾಭಿಮಾನವನ್ನು ನಮಗೆ ಉಳಿಸಿಕೊಡಬೇಕಾಗಿ ನಾವು ತಾಲೂಕು ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು, ನಮ್ಮ ತಾಲೂಕು ಜಿಲ್ಲಾಧಿಕಾರಿಗಳಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ. ಈ ಒಂದು ದಲಿತ ವಿರೋಧಿ ಆಡಳಿತ ಏನು ನಡೆಸಿದ್ದಾರೆ ಇಲ್ಲಿರ್ತಕ್ಕಂಥವ್ರು, ಇದನ್ನ ಒಂದು ದಲಿತ ವಾರ್ಡನ್ನ ಬೇರೆ ವಾರ್ಡಲ್ಲಿ ಇರ್ತಕ್ಕಂಥ ದಲಿತ ಮತಗಳನ್ನು ವಿಲೀನ ಮಾಡಿ ಬೇರೆ ಒಂದು ವಾರ್ಡ್ಗಳಲ್ಲಿ ಸೇರಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನಿದ್ದಾರೆ ಕಣ್ಮುಚ್ಕೊಂಡು ಈ ವ್ಯವಹಾರ ಇದು ಈ ಒಂದು ಪ್ರೊಸೀಜರ್ ಮಾಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ತಾಲೂಕು ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಆಕ್ಷ ಕ್ರಮ ತಗೋಬೇಕು. ಮತ್ತೆ ನಮ್ಮ ವಾರ್ಡಿನ ಒಂದು ಬೂತನ್ನು ನಮಗೆ ಉಳಿಸ್ಕೊಳ್ಬೇಕಾಗಿ ನಾವು ಎಲ್ಲ ಬೇಡ್ಕೊಂತ ಇದ್ದೀವಿ.
ಸಾಕು ಬಿಡಪ್ಪ, ಸಾಕು. ಇದು ನಿಮ್ಮದು ಡಿಮ್ಯಾಂಡ್ಸ್ ಇದು ಇದಿದೆಯಾ? ಅದೇ.
ನೀವೇ ಬಿಡಿ ಅಲ್ಲಿ ಅಥವಾ ಧರಣಿ
ಸತೀಶ್, ಮಾತಾಡಪ್ಪ ನೀವು. ನೀವು ಅಧ್ಯಕ್ಷರು ಎಟ್ಲಿ.
ಒಳ ತಿರ್ಗಿ ಒಂದು.
ಮಾತಾಡ್ರಪ್ಪ.